ಹಾಯ್ ಎಲ್ರಿಗೂ ನಮಸ್ಕಾರ. ಇದು ನಮ್ಮ ಗೋಕರ್ಣ ಬೈಕ್ ರೈಡ್ನ ನಾಲ್ಕನೇ ದಿನ. ನಾಲ್ಕನೇ ದಿನ ನಾವು ಗೋಕರ್ಣದಿಂದ ಹೊರಟ್ವಿ ಪ್ಯಾಕಪ್ ಮಾಡಿಕೊಂಡು. ನಾವು ನಾಲ್ಕನೇ ದಿನ ಪ್ಲ್ಯಾನ್ ಮಾಡಿದ್ದು ಫಸ್ಟು ಇಡಗುಂಜಿ ಗಣೇಶ ಟೆಂಪಲ್ಗೆ ಹೋಗಿ, ಅದಾದಮೇಲೆ ಭಟ್ಕಳ್ ಆ್ಯಂಡ್ ಕುಂದಾಪುರಲ್ಲಿರೋ ನಮ್ಮ ಫ್ರೆಂಡ್ಸ್ ಮನೆಗೆ ಹೋಗೋಣ ಅಂತ ಹೇಳಿ ನಮ್ಮ ಪ್ಲ್ಯಾನ್ ಇದ್ದಿದ್ದು. ಅದಾದಮೇಲೆ ಈವ್ನಿಂಗು ಮಂಗಳೂರು ರೀಚ್ ಆಗಬೇಕು, ಅದು ನಮ್ಮ ಪ್ಲ್ಯಾನು. ಹಾಗಾಗಿ ಬೆಳಗ್ಗೆನೇ ಒಂದು 6 ಗಂಟೆಗೇ ನಾವು ಗೋಕರ್ಣ ನಾವಿದ್ದಂಥ ರೆಸಾರ್ಟಿಂದ ಹೊರಟ್ವಿ. 6 ಗಂಟೆಗೆ ಹೊರಟ್ವಿ. ಎಲ್ಲರೂ ಬೇಗ ಎದ್ದು. ಒಳ್ಳೆ ವಾತಾವರಣ ಇತ್ತು, ಯಾಕೆಂದರೆ ಹಿಂದಿನ ದಿನ ತುಂಬ ಮಳೆ ಬಂದಿದ್ದರಿಂದ ಗೋಕರ್ಣ ಫುಲ್ಲು ತಣ್ಣಗಿತ್ತು. ಒಳ್ಳೆ ವಾತಾವರಣ, ಚಿಲ್ಡಾಗಿ ಬೈಕ್ ರೈಡ್ ಮಾಡೋಕ್ಕಂತೂ ಒಂದು ಏಳು ಮಾಡಿದಂಥ ಟೈಮ್ ಇತ್ತು. ಆ ಟೈಮಲ್ಲಿ ನಾವು ಎಂಜಾಯ್ ಮಾಡಿಕೊಂಡು ನಾವು ರೈಡ್ನ ಸ್ಟಾರ್ಟ್ ಮಾಡಿದ್ವಿ ಇಡಗುಂಜಿ ಕಡೆಗೆ. ತುಂಬ ಚೆನ್ನಾಗಿತ್ತು ಓವರಾಲ್. ಈ 4 ದಿನ ಗೋಕರ್ಣ ಬೈಕ್ ರೈಡ್ ಎಕ್ಸ್ಪೀರಿಯೆನ್ಸು ನಮಗೊಂಥರ ತುಂಬ ಖುಷಿ ಕೊಡ್ತು. ಇದು ಫಸ್ಟ್ ಟೈಮ್ ನಾವು ಫ್ಯಾಮಿಲಿ ಎಲ್ಲ ಬೈಕ್ ರೈಡ್ ಪ್ಲ್ಯಾನ್ ಮಾಡಿದ್ವಿ. ಹಂಗಾಗಿ ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ ಗೋಕರ್ಣನ. ಈ 4 ದಿನ ಗೋಕರ್ಣದಲ್ಲೇ ಇದ್ದು ಅಲ್ಲಿ ಲೋಕಲ್ ಪ್ಲೇಸ್ ಎಲ್ಲ ಬೈಕಲ್ಲೇ ಓಡಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಹಂಗಾಗಿ ನಾಲ್ಕನೇ ದಿನ ಗೋಕರ್ಣದಿಂದ ಹೋಗೋಕ್ಕೆ ಒಂಥರ ಬೇಜಾರಿತ್ತು. ಆದ್ರೂ ಏನೂ ಮಾಡೋಕ್ಕಾಗಲ್ಲ, ನಮ್ಮ ರಜೆಗಳೆಲ್ಲ ಮುಗಿತಾ ಬಂತು, ವಾಪಸ್ ಬೆಂಗಳೂರಿಗೆ ವರ್ಕ್ ಬರಬೇಕು. ಹಂಗಾಗಿ ಇನ್ನೊಂದು ದಿನ ಇತ್ತು ನಮ್ಮದು. 5ನೇ ದಿನ ಪ್ಲ್ಯಾನ್ ಬಂದು ಮಂಗಳೂರು. ಹಂಗಾಗಿ ಇವತ್ತು ಏನಾದರೂ ಮಾಡಿ ಇಡಗುಂಜಿ ಟೆಂಪಲ್ ನೋಡ್ಕೊಂಡು, ಅದಾದಮೇಲೆ ಸಚಿನ್ ಮತ್ತು ಜ್ಯೋತಿ ಅವ್ರ ಮನೆ, ಅವ್ರ ಫ್ಯಾಮಿಲಿ ಅವ್ರನ್ನೆಲ್ಲ ಮೀಟಾಗಿ ನಾವು ಸಂಜೆ ಮಂಗಳೂರಿಗೆ ಹೋಗಿ ನಾವು ಸ್ಟೇ ಆಗಬೇಕಿತ್ತು. ಹಂಗಾಗಿ ಬೆಳಗ್ಗೆನೇ ನಾವು ಹೊರಟ್ವಿ. ತುಂಬ ಚೆನ್ನಾಗಿತ್ತು ಆ ಗೋಕರ್ಣದಲ್ಲಿ ರೋಡು, ಆ ವ್ಯೂವು. ಅಂದರೆ ನಮ್ಮ ಕಡೆ ಹಳ್ಳಿ ವಾತಾವರಣ ಥರನೇ ಒಂದ್ಸರಿ ಅನ್ನಿಸ್ತು. ಯಾಕೆಂದರೆ ಅಕ್ಕಪಕ್ಕ ಗದ್ದೆ, ದನ ಇದೆಲ್ಲ ನೋಡ್ತಾ ಇದ್ವಿ. ಇದೆಲ್ಲ ನೋಡುವಾಗ ನಮಗೊಂಥರ ತುಂಬ ಖುಷಿ ಆಗ್ತಾಯಿತ್ತು. ಅದಾದಮೇಲೆ ಬೆಳಗ್ಗೆನೇ ಹೊರಟಿದ್ರಿಂದ ಅಷ್ಟು ವೆಹಿಕಲ್ ಇರಲಿಲ್ಲ, ಅಷ್ಟು ಟ್ರಾಫಿಕ್ ಅನಿಸ್ಲಿಲ್ಲ. ನಾವು ಈಸಿಯಾಗಿ ಹೈವೇನ ರೀಚ್ ಆಗೋಕ್ಕೆ ನಮಗೆ ತುಂಬ ಸಮಯ ತಾಳಲಿಲ್ಲ. ಹಂಗಾಗಿ ನಾವು ಬೇಗ ಹೈವೇ ರೀಚ್ ಆಗಿ ಹೈವೇಯಲ್ಲಿ ನಾವು ಅಲ್ಲಿಂದ ಮತ್ತೆ ರೈಡ್ನ ಕಂಟಿನ್ಯೂ ಮಾಡಿದ್ವಿ. ನಾವು ಹೈವೇಯಲ್ಲಿ ಬರ್ತಾ ಹಾಗೆ ನಮಗೆ ಶರಾವತಿ ನದಿ ಸಿಕ್ತು. ಆ ಶರಾವತಿ ನದಿ ಅದನ್ನು ನೋಡಿಕೊಂಡು ನೋಡಿ, ಅಷ್ಟು ಇನ್ನೂ ಬಿಸಿಲು ಸ್ಟಾರ್ಟ್ ಆಗಿರಲಿಲ್ಲ. ಹಂಗಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅದನ್ನೆಲ್ಲ ನೋಡಿಕೊಂಡು ಫ್ಯಾಮಿಲಿ ಜೊತೆ ಎಲ್ಲರೂ ಎಂಜಾಯ್ ಮಾಡಿಕೊಂಡು ರೈಡ್ನ ಕಂಟಿನ್ಯೂ ಮಾಡ್ತಾಯಿದ್ವಿ. ರೈಡ್ನ ಕಂಟಿನ್ಯೂ ಮಾಡಿಕೊಂಡು ನಾವು ಹೊನ್ನಾವರ ಕಡೆ ಹೊರಟ್ವಿ. ಹೊನ್ನಾವರ ಕಡೆ ಹೊರಟಾಗ ನಮಗೇನಾಯ್ತಂದರೆ, ನಮಗೆ ಮಿಡಲಲ್ಲಿ ನಮ್ಮ ರಘು ಸರ್ ಬೈಕು ಪಂಚರ್ ಆಗಿಬಿಟ್ಟಿತ್ತು. ಅವ್ರದ್ದೊಂದು ಬೈಕ್ ಪಂಚರ್ ಆಯಿತು. ನಂಗಾಗಿ ನಮ್ಗೆ ಅಲ್ಲಿ ಟೈಮ್ ತುಂಬ ತಗೊಳ್ತು. ಕ್ಲಾಸಿಕ್ಕು ನೋಡಿ ಕಂಪ್ಲೀಟ್ ಟಯರೇ ಹೋಗ್ಬಿಟ್ಟಿತ್ತು. ಹಾಗಾಗಿ ನಾವು ರೈಡ್ನ ಅಷ್ಟು ಬೇಗ ನಾವು ಇಡಗುಂಜಿ ರೀಚ್ ಆಗೋಕ್ಕಾಗಲಿಲ್ಲ. ಹಂಗಾಗಿ ನಾವು ಯಾಕೆಂದರೆ ಅದು ಮಿಡಲಲ್ಲಿ ಸ್ಟಾಪ್ ಆಗಿದ್ವಿ. ನಮಗೆ ಹಿಂದೆನೂ ಯಾವುದೇ ಪಂಚರ್ ಶಾಪ್ ಇರಲಿಲ್ಲ, ಮುಂದೆನೂ ಶಾಪ್ ಇರಲಿಲ್ಲ. ಆ ಟೈಮ್ಗೆ ಅಲ್ಲೊಬ್ರು ಬಂದರು. ಅವರು ನಾವು ನಿಂತಿದ್ದು ನೋಡಿ ಅವರು ಅವ್ರ ಅಂಗಡಿಗೆ ಏನೋ ಜ್ಯೂಸ್ ತೊಗೊಂಡು ಹೋಗ್ತಾಯಿದ್ರು. ಅದನ್ನು ನಮಗೆ ಕೊಡೋಕ್ಕೆ ಟ್ರೈ ಮಾಡಿದ್ರು. ಅದು ಫ್ರೀಯಾಗಿ ಕೊಡೋಕ್ಕೆ ಟ್ರೈ ಮಾಡೋದು, ದುಡ್ಡು ತೊಗೋತಾ ಇರಲಿಲ್ಲ. ನಾವು ಹಿಂಸೆ ಮಾಡಿ ಅವ್ರಿಗೆ ಆ ಥರ ಎಲ್ಲ ಮಾಡಬೇಡಿ ಸರ್ ಅಂತ ಹೇಳಿ ನಾವು ದುಡ್ಡು ಕೊಟ್ಬಿಟ್ಟು ಜ್ಯೂಸನ್ನ ತೊಗೊಂಡು ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅದಾದಮೇಲೆ ಅಷ್ಟೊತ್ತಿಗೆ ನಮ್ಮ ಇನ್ನೊಬ್ಬರು ರೈಡರ್ ಅವರು ಮೆಕ್ಯಾನಿಕ್ನ ಕರ್ಕೊಂಡು ಟೈರ್ ತೊಗೊಂಬರೋಕೆ ಹೋಗಿದ್ರು 1 ಅವರ್ಗೆ. ನೋಡಿ ಇವಾಗ ಬಂದರು. ಟೈರ್ ತೊಗೊಂಡು ಬಂದು ಟೈರ್ನ ಫಿಕ್ಸ್ ಮಾಡಿಕೊಂಡು ರಘು ಸರ್ 350ಗೆ ಹೊರಟ್ವಿ ಅಲ್ಲಿಂದ. ಅದಾದಮೇಲೆ ಇವ್ರು ಮುಂದೆನೇ ಹೋಗ್ಬಿಟ್ಟಿದ್ರು ಸಚಿನ್ ಮತ್ತು ಅಭಿ. ಅವರು ಅಲ್ಲಿ ಹೋಟೆಲಲ್ಲಿ ತಿಂಡಿ ತಿನ್ಕೊಂಡು ಅವ್ರು ಬಂದರು ಅಲ್ಲಿವರೆಗೂ. ಅದಾದಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಇದೊಂದು ಇಲ್ಲಿ ನಮಗೆ 3 ಅವರ್ ಡಿಲೇ ಆಯಿತು. ಯಾಕೆಂದರೆ ಬೈಕ್ ಪಂಚರ್ ಆಗಿತ್ತು. ಅಂದರೆ ಬೆಳಗ್ಗೆನೇ ಅಷ್ಟು 8:30 8 o'clock ಟೈಮಲ್ಲಿ ಯಾವುದೇ ಮೆಕ್ಯಾನಿಕ್ ಶಾಪ್ ತೆಗ್ದಿರಲಿಲ್ಲ. ಅದಾದಮೇಲೆ ಅದು ನಿಯರ್ ಬೈನೂ ಇರಲಿಲ್ಲ ನಮಗೆ. 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಹೋಗಬೇಕಾಗಿತ್ತು ಮೆಕ್ಯಾನಿಕ್ ಶಾಪ್ಗೆ. ಹಾಗಾಗಿ ನಮ್ಗೆ ಅಲ್ಲಿನೇ 2-3 ಅವರ್ ಹೋಯಿತು. ಹಾಗಾಗಿ ನಾವೇನು ಮಾಡಿದ್ವಿ, ಇಡಗುಂಜಿ ಹೋದರೆ ಮತ್ತೆ ಟೈಮ್ ಆಗುತ್ತೆ ಅಂತ ಹೇಳಿ ಇಡಗುಂಜಿನ ಕ್ಯಾನ್ಸಲ್ ಮಾಡಿ ಅಲ್ಲಿ ಸ್ವಲ್ಪ ತಿಂಡಿ ತಿನ್ಕೊಂಡು ನಾವೇನು ಮಾಡಿದ್ವಿ, ರೈಡ್ನ ಕಂಟಿನ್ಯೂ ಮಾಡಿದ್ವಿ. ನಮ್ಮದು ಫಸ್ಟ್ ಪ್ಲೇಸ್ ಬಂದು ನಾವು ಇವತ್ತು ಜ್ಯೋತಿ ಮನೆಗೆ ಹೋಗಬೇಕಾಗಿತ್ತು, ನಮ್ಮ ಫ್ರೆಂಡ್ ಜ್ಯೋತಿ ಮನೆಗೆ. ಅವ್ರ ಮನೆ ಇರೋದು ಭಟ್ಕಳಲ್ಲಿ. ಹಾಗಾಗಿ ಭಟ್ಕಳ ಮನೆ ಮೊದಲು ಅಲ್ಲಿಗೆ ಹೋಗಿ ಅದಾದಮೇಲೆ ನಾವು ಕುಂದಾಪುರ ಹೋಗೋಣ ಅಂತ ಹೇಳಿ ಭಟ್ಕಳ ಬಂದ್ವಿ. ಇದು Bhatkal city, Bhatkal city entry ಆದ್ವಿ. ಅವ್ರ ಮನೆ ಸಿಟಿ ಒಳಗಡೆ ಇತ್ತು, ಒಂದು 2 ಕಿಲೋಮೀಟರ್ ಸಿಟಿ ಒಳಗಡೆ. ಹಾಗಾಗಿ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದ್ವಿ. ಈ ಒಂದು ಫ್ಯಾಮಿಲಿ ನಾವು ಮೀಟ್ ಮಾಡಿದಾಗ ನಮಗೆ ಖುಷಿಯಾಗಿದ್ದು ಏನು ವಿಚಾರ ಅಂದರೆ, ಏನ ಅಂದರೆ ಒಂದೊಂದು ಫ್ಯಾಮಿಲಿ ಮೀಟ್ ಮಾಡಿದಾಗೂ ನಮಗೆ ಒಂದೊಂದು ಥರ ಅನುಭವ ಆಗುತ್ತೆ. ಅಂದರೆ ಅಲ್ಲಿ ನಾವು ಏನಾದರೂ ತಿಳ್ಕೊಬೋದು ಅಂತ ಅಂತೀವಲ್ಲ, ಅದು ನಿಜ ಅನ್ನಿಸ್ತು. ಯಾಕೆಂದರೆ ಅವರು ಜ್ಯೋತಿಯವ್ರ ಫ್ಯಾಮಿಲಿ ನೋಡಿದಾಗ ಒಂದು ತುಂಬಿದ ಕುಟುಂಬನ ನೋಡಿದಷ್ಟು ಖುಷಿ ಆಯಿತು. ಯಾಕೆಂದರೆ ಅವರು 4 ಜನ, ಜ್ಯೋತಿಯವರ ಅಪ್ಪ ಅವರು 4 ಜನ ಅಣ್ಣ ತಮ್ಮಂದರು, 4 ಜನನೂ ಒಂದೇ ಕಾಂಪೌಂಡ್ ಇದೆ. ಒಂದು ಆ ಕಾಂಪೌಂಡ್ ಒಳಗಡೆ 4 ಜನ ಅಣ್ಣ ತಮ್ಮಂದಿರ ಮನೆಯೂ ಇದೆ, ಅಲ್ಲೇ ಎಲ್ಲ ಇದ್ದಾರೆ. 4 ಮನೆ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಒಂದು ಹಬ್ಬ ಅಥವಾ ಒಂದು ಏನೇ ಒಂದು ಫಂಕ್ಷನ್ ಅಂದ್ರೂ ಅವರೆಲ್ಲರೂ ಸೇರಿಕೊಂಡ್ರೆ ಎಷ್ಟು ಜನ ಆಗ್ಬೋದು ಅಲ್ಲ, ಎಷ್ಟು ಹ್ಯಾಪಿಯಾಗಿರ್ಬೋದು ಆ ಮೂಮೆಂಟ್ಸ್ ಎಲ್ಲ ಅನ್ನೋದು ನಮಗೆ ಗೊತ್ತಾಗುತ್ತೆ. ಅವರು ಅಷ್ಟು ನನಗೆ ಎಲ್ಲ ವೀಡಿಯೋನ ಡೀಟೇಲಾಗಿ ತೊಗೊಳಕ್ಕಾಗಲಿಲ್ಲ. ಯಾಕೆಂದರೆ ನಾವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರಿಂದ ಮುಜುಗರ ಆಗಬಾರ್ದು ಅವ್ರಿಗೂ ಅಂತ ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಹಾಗಾಗಿ ನಾನು ಈ ವಿಡಿಯೋದಲ್ಲೇ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ನಮಗೆ ಅಲ್ಲಿ ಏನು ಅನ್ನಿಸ್ತು, ಏನು ಫೀಲ್ ಆಯಿತು, ಎಷ್ಟು ಖುಷಿ ಆಯಿತು ಅವ್ರ ಮನೇಲಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವ್ರ ಮನೆ ಸುತ್ತಮುತ್ತದ ಒಂದು ಚಿಕ್ಕ ವಿಡಿಯೋ ಇದೆ, ಆ ವಿಡಿಯೋನೂ ತೋರಿಸ್ತೀನಿ. ಇದು ಅವ್ರ ಮನೆ ಇರೋವಂಥ ಏರಿಯಾ ನೋಡಿ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ರೋಡು, ಅಂದರೆ ಚೆನ್ನಾಗಿರುತ್ತೆ. ಈಗ ಕೋಸ್ಟಲ್ ಏರಿಯಾದಲ್ಲಿ ಊರುಗಳೆಲ್ಲ ಹೆಂಗಿರುತ್ತೆ ಅದೇ ಥರ ಇರುತ್ತೆ. ಅವ್ರ ಮನೇಲಂತೂ ತುಂಬ ಖುಷಿ ಪಟ್ಟರು ನಾವು ಬೈಕಲ್ಲಿ ಹೋಗಿದ್ರಿಂದ. ಅವ್ರಿಗೆ ಗೊತ್ತಿರಲಿಲ್ಲ ನಾವು ಬರ್ತಾಯಿದ್ದೀವಿ ಅಂತ. ಹಂಗಾಗಿ ಅವರು ತುಂಬ ಸರ್ಪ್ರೈಸ್ ಆಯಿತು ಅವ್ರು ನಾವು ಹೋಗಿದ್ದು. ಹಂಗೇನು ಖುಷಿನೂ ಪಟ್ಟರು, ಎಲ್ಲರೂ ಬಂದಿದ್ದೀರಾ, ಯಾಕೆಂದರೆ ನಾವು ಹೋಗಿದ್ದು ಎಲ್ಲ ಫ್ಯಾಮಿಲಿ ಹೋಗಿದ್ವಲ್ಲ, ಹಂಗಾಗಿ ಅವ್ರಿಗೆ ತುಂಬ ಖುಷಿ ಆಯಿತು. ಅವ್ರ ಮಗಳು ಫ್ರೆಂಡ್ಸ್ ಎಲ್ಲ ಬಂದರು ಅನ್ನೋದು ಅವ್ರಿಗೂ ಖುಷಿ ಆಯಿತು. ನೋಡಿ, ಇವರೇ ಅವ್ರ ಫಾದರ್ ಅಲ್ಲೇ ನಿಂತಿದ್ರು, ಅವ್ರ ಅಪ್ಪ. ಇದು ಅವ್ರ ಮನೆ ನೋಡಿ. ಇದು ಒಂದು ಕಾಂಪೌಂಡು. ಆ ಕಾಂಪೌಂಡಲ್ಲಿ 4 ಜನ ಅಣ್ಣ ತಮ್ಮಂದಿರ ಮನೆ ಇದೆ. ಅದ್ರ ಜೊತೆಗೆ ಅಲ್ಲಿನೇ ಒಂದು ದೇವಸ್ಥಾನನೂ ಇದೆ. ದೇವಸ್ಥಾನ ಅಂದರೆ ನಾಗಬನ. ತುಂಬ ಚೆನ್ನಾಗಿತ್ತು. ಅವರು ನಾಗಬನ ಅಂತ ಇದನ್ನು ಕರೀತಾರಂತೆ. ನಾವು ಅದನ್ನು ನೋಡಿ ಅಲ್ಲೇ ಸ್ವಲ್ಪ ಹೊತ್ತು ನಿಂತಿದ್ದು. ಅದಾದಮೇಲೆ ಅವರ ಮನೆ, ಅವರ ದೊಡ್ಡಪ್ಪ ಚಿಕ್ಕಪ್ಪ ಮನೆಗಳನ್ನೆಲ್ಲ ನೋಡ್ತಾಯಿದ್ವಿ. ಅದಾದಮೇಲೆ ಒಂದು ಗ್ರೂಪ್ ಫೋಟೋ ತೊಗೊಂಡು ಅಲ್ಲಿಂದ ನಾವು ಓಡಬೇಕಾಯ್ತು, ಯಾಕೆಂದರೆ 2 ಅವರ್ ಇದ್ವಿ. ನಾವು ಇದು ಕಂಪ್ಲೀಟ್ ನಾವು ಹೋಗಿದ್ದಂಥ ರೈಡರ್ ಗ್ರೂಪ್ ಇದು. ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ ಅವ್ರ ಮನೆ ಮುಂದೆ. ಅದಾದಮೇಲೆ ಅವರ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಒಂದು ಫೋಟೋ ತೊಗೊಂಡ್ವಿ, ಒಂದು ಮೆಮೊರಿಗೆ ಇರಲಿ ಅಂತ ಹೇಳಿ. ಯಾಕೆಂದರೆ ನಮಗಂತೂ ತುಂಬ ಖುಷಿ ಆಯಿತು ಈ ಫ್ಯಾಮಿಲಿನ ಮೀಟ್ ಮಾಡಿದ್ದು. ಯಾಕೆಂದರೆ ಅಷ್ಟು ಜನ ಒಂದೇ ಸರಿ ನಾವು ನೋಡೋಕ್ಕಾಗಲ್ಲ ಯಾವುದೇ ಒಂದು ಫ್ಯಾಮಿಲಿನೂ. ಇದೆಲ್ಲ ಒಂದು ನೋಡಿ, 4 ಜನ ಅಣ್ಣ ತಮ್ಮಂದಿರು ಒಟ್ಟಿಗೆ ಇರುವಂಥ ಒಂದು ಫ್ಯಾಮಿಲಿ ಜೊತೆ ನಾವು ಒಂದು ಫೋಟೋ ತೊಗೊಂಡಿದ್ದು ನಮ್ಗೆ ತುಂಬ ಖುಷಿ ಆಯಿತು. ಅದಾದಮೇಲೆ ಎಲ್ಲರಿಗೂ ನಾವು ಅಲ್ಲಿ ಬಾಯ್ ಹೇಳ್ತಾ ನಾವು ನೆಕ್ಸ್ಟು ಹೊರಟ್ವಿ. ನಾವು ನೆಕ್ಸ್ಟು ಕುಂದಾಪುರ ಹೋಗಬೇಕು ಸಚಿನ್ ಮನೆಗೆ. ಇವರೇ ಸಚಿನ್, ಅವ್ರ ಮನೆಗೆ ಹೋಗಬೇಕಾಗಿತ್ತು. ಹಂಗಾಗಿ ಅಲ್ಲಿಂದ ಹೊರಟ್ವಿ. ನಮ್ಗೆ ಅಲ್ಲಿ ಆಲ್ಮೋಸ್ಟು ಒಂದು 1:30 ಆಗಿತ್ತು ನಾವು ಭಟ್ಕಳಿಂದ ಹೊರಡೋ ಅಷ್ಟರಲ್ಲಿ. ಭಟ್ಕಳಿಂದ ಹೊರಡೋ ಅಷ್ಟರಲ್ಲಿ ನಮ್ಗೆ 1:30 ಆಗಿದ್ದರಿಂದ ನಾವು ಬೇಗ ಹೋಗ್ಬೇಕಂತ ಎಲ್ಲ ಹೋದ್ವಿ. ಅದಾದಮೇಲೆ ಗಾಡಿಗಳಿಗೆಲ್ಲ ರೀಫ್ಯೂಯಲ್ ಮಾಡಿಕೊಂಡು ಎಲ್ಲರಿಗೂ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತು ಟೈಮ್ ಎಲ್ಲಿ ವೇಸ್ಟ್ ಆಗೋದು ಬೇಡ ಅಂತ ಹೇಳಿ ಬೈಕ್ ಪೆಟ್ರೋಲು, ಪೆಟ್ರೋಲ್ ಜೊತೆಗೆ ಏರ್ ಪ್ರೆಷರ್ ಎಲ್ಲ ಚೆಕ್ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ನಮ್ಮ ಪ್ಲ್ಯಾನ್ ಇದ್ದಿದ್ದು ಸಚಿನ್ ಮನೆಗೂ ಹೋಗೋದಕ್ಕೂ ಮುಂಚೆ ಕುಂದಾಪುರಲ್ಲಿರೋ ಶೆಟ್ಟಿ ಲಂಚ್ ಹೋಮ್ ಹೋಗಬೇಕು ಅಂತ. ಯಾಕೆಂದರೆ ಅಲ್ಲಿ ಕೆಲವೊಂದು ನಾನ್ ವೆಜ್ಜು ಅಂದರೆ ತುಂಬ ಫೇಮಸ್ ಅಂತ ಹೇಳ್ತಾಯಿದ್ರು. ಹಂಗಾಗಿ ಅಲ್ಲಿನೂ ನೋಡಿಕೊಂಡು ಸ್ವಲ್ಪ ಲೈಟಾಗಿ ಊಟ ಮಾಡಿಕೊಂಡು ಹೋಗೋಣ ಅಂತ ನಮ್ಮ ಪ್ಲ್ಯಾನು. ಬಟ್ ಆಲ್ರೆಡಿ ನಮಗೆ 2 ಗಂಟೆ 2:30 ಆಗಿಬಿಟ್ಟಿತ್ತು. ಹಂಗಾಗಿ ಬೇಗ ಬೇಗ ಎಲ್ಲ ರೀಫ್ಯೂಯಲ್ ಮಾಡಿಕೊಂಡು ಏರ್ ಚೆಕ್ ಮಾಡಿಸ್ಕೊಂಡು ಅಲ್ಲಿಂದ ನಾವು ಡೈರೆಕ್ಟಾಗಿ ಕುಂದಾಪುರ ಸಿಟಿಗೆ ಹೊರಟ್ವಿ. ಕುಂದಾಪುರ ಸಿಟಿಗೆ ಹೋಗೋ ದಾರಿಲೇ ನಮಗೆ ಈ ಮರವಂತೆ ಬೀಚ್ ಸಿಕ್ತು. ಮರವಂತೆ ಬೀಚಲ್ಲಿ ನಮ್ಗೆ ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕೆ ನಮಗೆ ಟೈಮ್ ಇರಲಿಲ್ಲ. ಹಂಗಾಗಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಒಂದು ಗ್ರೂಪ್ ಫೋಟೋ ತೊಗೊಂಡು ಮತ್ತು ನಾವು ಮರವಂತೆ ಬೀಚಿಂದ ಡೈರೆಕ್ಟಾಗಿ ಹೋಗಿದ್ದು ಶೆಟ್ಟಿ ಲಂಚ್ ಹೋಮ್ಗೆ. ಶೆಟ್ಟಿ ಲಂಚ್ ಹೋಮ್ ಹೋಗಿ ಅಲ್ಲಿ ಸ್ವಲ್ಪ chicken ghee roast, paneer ghee roast ಅದೆಲ್ಲ ಎಲ್ಲರೂ ತಿಂದು ಎಂಜಾಯ್ ಮಾಡಿದ್ರು. ಮಾತ್ರ ತುಂಬ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟು. ಅಲ್ಲಿನೂ ಸ್ವಲ್ಪ ಲೈಟಾಗಿ ಫುಡ್ ತಿಂದ್ಕೊಂಡು, ಯಾಕೆಂದರೆ ಆಲ್ರೆಡಿ ಜ್ಯೋತಿ ಮನೇಲಿ ಸ್ವಲ್ಪ ತಿಂದಿದ್ವಿ. ಅಲ್ಲಿಂದ ಡೈರೆಕ್ಟಾಗಿ ನಾವು ಸಚಿನ್ ಮನೆಗೆ ಹೋದ್ವಿ. ಇದು ಸಚಿನ್ ಮನೆ, ಸಚಿನ್ ಅವ್ರ ಮನೆ ನೋಡಿ. ಅವ್ರ ಮನೆಯೂ ಎಷ್ಟು ಚೆನ್ನಾಗಿದೆ ಅಂದರೆ ಸುತ್ತಮುತ್ತ ಗಿಡಗಳು ಮತ್ತು ಅಲ್ಲೇ ಬಾವಿ ಇದೆ. ಇವ್ರ ಮನೆ ಸುತ್ತನೂ ತುಂಬ ಚೆನ್ನಾಗಿರೋ ವಾತಾವರಣ ಇದು. ಸಿಟಿಯಿಂದ ಸ್ವಲ್ಪ ಹೊರಗಡೆ ಇರೋದು ಇವ್ರ ಮನೆ. ಹಂಗಾಗಿ ಅವ್ರ ಮನೆ ಸುತ್ತಮುತ್ತ ವಾತಾವರಣ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಅಲ್ಲಿನೂ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ ಸಚಿನ್ ತಂದೆ ತಾಯಿ ಜೊತೆ. ಈ ಒಂದು ಫೋಟೋ ಒಂದೇ ಫೋಟೋ ಇರ್ಬೋದು, ಬಟ್ ಇಲ್ಲಿ ನಾವು ಸ್ಪೆಂಡ್ ಮಾಡಿದ್ದು 1 ಅವರು. ಆ 1 ಅವರಲ್ಲಿ ನಮಗೆ ಬೈಕ್ ರೈಡ್ ಮಾಡಿ ಎಷ್ಟು ಟಯರ್ಡ್ ಆಗಿತ್ತು, ಸ್ಟ್ರೆಸ್ ಆಗಿತ್ತು, ಅದು ಕಂಪ್ಲೀಟಾಗಿ ಮರ್ತೋಯ್ತು. ಯಾಕೆಂದರೆ ಅಷ್ಟು ಖುಷಿ ಖುಷಿಯಾಗಿ ನಾವು ನಗ್ನಗ್ತಾ ಎಂಜಾಯ್ ಮಾಡಿಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಎಸ್ಪೆಷಲಿ ಸಚಿನ್ ಅವ್ರ ತಂದೆ ಜೊತೆ ನಮಗೆ ತುಂಬ ಖುಷಿ ಆಯಿತು ಮಾತಾಡಿದ್ದು. ಯಾಕೆಂದರೆ ಪ್ರತಿಯೊಂದು ಮಾತಿಗೂ ಅಲ್ಲಿ ಜೋಕ್ಗಳು ಬರ್ತಾಯಿತ್ತು. ಹಂಗಾಗಿ ಎಲ್ಲ ಖುಷಿ ಖುಷಿಯಾಗಿ ನಗಾಡ್ಕೊಂಡು 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದರಲ್ಲೂ ಸಚಿನ್ ಅವ್ರ ತಂದೆ ಅಂಕಲ್ ಜೊತೆ ಮಾತಾಡಿದ್ದು ನಮಗೆಲ್ಲರಿಗೂ ತುಂಬ ಖುಷಿ ಆಯಿತು. ಯಾಕೆಂದರೆ ಅಷ್ಟು ಸ್ವೀಟಾಗಿ ಅಷ್ಟು ಜೋಕಾಗಿ ಮಾತಾಡ್ತಾಯಿದ್ರು. ಯಾವುದೇ ವಿಷಯಕ್ಕೂ ಏನು ಬೇಜಾರು ಮಾಡ್ಕೋತಿರ್ಲಿಲ್ಲ, ತುಂಬ ಖುಷಿ ಖುಷಿಯಾಗಿ ಮಾತಾಡ್ತಾಯಿದ್ರು. ನಮ್ಗೆ ಅಲ್ಲಿ ನಾವು ಟಯರ್ಡ್ ಆಗಿದ್ದು ಅದೆಲ್ಲ ನಮಗೆ ಅಲ್ಲಿ ಏನು ಕಾಣಿಸ್ಲಿಲ್ಲ, ಎಲ್ಲನೂ ಮರ್ತೋದ್ವಿ 1 ಅವರು. ಅಲ್ಲಿಂದ ನಮಗೆ ಮತ್ತೆ ಎನರ್ಜಿ ಬಂದಂಗಾಯಿತು. ಹಂಗಾಗಿ ಅಲ್ಲಿ ಒಂದು ಗ್ರೂಪ್ ಫೋಟೋ ತಗೊಂಡು ಅಂಕಲ್ ಆಂಟಿಗೆ ಬಾಯ್ ಹೇಳಿ ನಾವು ಅಲ್ಲಿಂದ ಹೊರಟ್ವಿ ಮಂಗ್ಳೂರಿಗೆ ಹೋಗ್ಬೇಕಂತ. ಆಲ್ಮೋಸ್ಟ್ ಒಂದು 5 ಗಂಟೆ 5:30 ಆಗಿತ್ತು ನಾವು ಆಲ್ರೆಡಿ ಕುಂದಾಪುರ ಸಚಿನ್ ಮನೆಯಿಂದ ಹೊರಟಾಗ. ಮಳೆ ಬರೋ ಥರ ಆಗ್ತಾಯಿತ್ತು. ಯಾಕೆಂದರೆ ಕುಂದಾಪುರದಿಂದ ಮಂಗಳೂರು ಒಂದು 100 ಕಿಲೋಮೀಟರ್ಸ್ ಇತ್ತು. ಹಂಗಾಗಿ 100 ಕಿಲೋಮೀಟರ್ಸು ಹೋಗಬೇಕು, ಪ್ಲಸ್ ಮಳೆ ಬರೋ ಥರ ಆಗಿದೆ. ಫಸ್ಟ್ ಟೈಮ್ ಬೇರೆ ಆ ರೋಡಲ್ಲಿ ಹೋಗ್ತಾ ಇರೋದು. ಹಂಗಾಗಿ ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳಿ ಎಲ್ಲರೂ ಅಂಕಲ್ ಆಂಟಿಗೆ ಬಾಯ್ ಹೇಳಿ ಹೊರಟ್ವಿ. ಬಟ್ ಈ ಒಂದು ಜಾಗಕ್ಕೆ ಹೋದ್ಮೇಲೆ, ಸಚಿನ್ ಅವ್ರ ಮನೆಗೆ ಹೋದ್ಮೇಲೆ ನಮಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಎಷ್ಟು ಒಂದು ಗಂಟೆಗಳ ಕಾಲ ನಾವು ಅಲ್ಲಿದ್ವಿ, ಅಷ್ಟು ಟೈಮು ನಾವು ಬರೀ ನಗಾಡ್ತಾನೆ ಇದ್ವಿ. ಯಾಕೆಂದರೆ ಎಲ್ಲರೂ ಮಾತಾಡೋದು ಅದೇ ಥರ ಮಾತಾಡ್ತಾಯಿದ್ರು, ಅಂದರೆ ಜೋಕ್ ಥರ ಮಾತಾಡ್ತಾಯಿದ್ವಿ. ಅದಾದಮೇಲೆ ನಮಗೆ ಟೈಮ್ ಆಗ್ತಾ ಬಂತು. ಹಂಗಾಗಿ ನಾವು ಅಲ್ಲಿಂದ ಹೊರಟ್ವಿ. ಮಂಗಳೂರು ಹೋಗ್ಬೇಕಾಗಿತ್ತು, ರೂಮೆಲ್ಲ ಬುಕ್ ಮಾಡಿದ್ವಿ, ಅಲ್ಲಿಗೆ ಹೋಗಿ ಸ್ಟೇ ಆಗಬೇಕಂತ. ಅಲ್ಲಿಂದ ನಾವು ಡೈರೆಕ್ಟಾಗಿ ಮಂಗಳೂರಿಗೆ ಹೊರಟ್ವಿ. ಇದಿಷ್ಟು ನಮ್ಮ ನಾಲ್ಕನೇ ದಿನದ ಗೋಕರ್ಣ ಬೈಕ್ ರೈಡ್ನ ಒಂದು ವಿಡಿಯೋ. ಅಂದರೆ ಈ ಒಂದು ನಾಲ್ಕನೇ ದಿನ ನಮ್ಮ ಎರಡೂ ಫ್ಯಾಮಿಲಿ, ಸಚಿನ್ ಮತ್ತು ಜ್ಯೋತಿ ಅವರ ಫ್ಯಾಮಿಲಿ ಮೀಟ್ ಆಗಿದ್ದಂತೂ ನಮಗೆ ತುಂಬಾ ಖುಷಿ ಆಯಿತು. ನಾವೆಲ್ಲ ಅಂದ್ಕೊಂಡ್ವಿ ಇನ್ನೊಂದು ಸರಿ ಈ ಎರಡು ಫ್ಯಾಮಿಲಿನ ಮತ್ತೆ ಬಂದು ಮೀಟ್ ಆಗಬೇಕು ಅಂತ. ಯಾಕೆಂದರೆ ಅಷ್ಟು ಒಂದು ಅಟ್ಯಾಚ್ಮೆಂಟ್ ಥರ ಫೀಲ್ ಆಯಿತು ನಮಗೆ. ಫಸ್ಟ್ ಟೈಮ್ ಹೋಗಿದ್ದೀವಿ ಅನ್ನೋ ಥರ ಫೀಲೇ ಆಗಲಿಲ್ಲ ಎರಡೂ ಫ್ಯಾಮಿಲಿ ಅವ್ರ ಮನೆಗೆ ಹೋದ್ಮೇಲೆ. ಹಂಗಾಗಿ ತುಂಬ ಎಂಜಾಯ್ ಮಾಡಿದ್ವಿ ಇವತ್ತಿನ ದಿನನ. Thank you for watching Jithi Diaries. ನಮ್ಮ 5ನೇ ದಿನದ ಬೈಕ್ ರೈಡ್ ವೀಡಿಯೋನ ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ. Thank you, thank you for watching Jithi Diaries.